Congress ಪಾಳಯದಲ್ಲಿ ಈಗ ನೇತೃತ್ವ ಸಮರ. ನನ್ನ ನಾಯಕತ್ವದಲ್ಲೇ ಚುನಾವಣೆ ಎಂದು ಡಿಕೆ ಘೋಷಣೆ. ಕಾಂಗ್ರೆಸ್ನಲ್ಲಿ ಇಷ್ಟು ದಿನ ಸಚಿವ ಸ್ಥಾನಕ್ಕೆ, ಕ್ಷೇತ್ರದ ಅನುದಾನಕ್ಕಾಗಿ ಹಲವಾರು ನಾಯಕರು ಕಿತ್ತಾಡುತ್ತಿದ್ರು. ಅದಾದ್ಮೇಲೆ ಡಿಕೆ ಬಣ ಹಾಗೂ ಸಿದ್ದರಾಮಯ್ಯ ಬಣ ಅಂತ ಎರಡು ಗುಂಪುಗಳಾಗಿ ನಮ್ಮವರೇ ಮುಂದಿನ ಸಿಎಂ ಅಂತ ಆಗಾಗ ಘೋಷಣೆಗಳು ಕೂಗುತ್ತಿದ್ರು. ಇದರ ನಡುವೆ ಪವರ್ ಶೇರಿಂಗ್ ಮಾತುಗಳು ಸಹ ಕೇಳಿಬಂತು. ಈ ವಿಚಾರದಲ್ಲಿ ಇಷ್ಟು ಸೈಲೆಂಟ್ ಆಗಿದ್ದ ಕುರ್ಚಿ ಮೇಲೆ ಕಣ್ಣಿಟ್ಟಿರೋ dk shivakumar ಸ್ವತಃ ಘೋಷಿಸಿಕೊಂಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲೇ ಮುಂದಿನ ಚುನಾವಣೆ ಅಂತ ಸಿದ್ದು ಆಪ್ತರು ವರಸೆ ತೆಗೆದ ಬೆನ್ನಲ್ಲೇ ಸಿದ್ದು ಆಪ್ತರಿಗೆ ಡಿಸಿಎಂ dk shivakumar ಟಕ್ಕರ್ ಕೊಟ್ಟಿದ್ದಾರೆ. ನಾನಿನ್ನು ಆರೋಗ್ಯವಾಗಿ ಗಟ್ಟಿಯಾಗಿದ್ದೇನೆ, ಇನ್ನು ಎಂಟರಿಂದ ಹತ್ತು ವರ್ಷ ರಾಜಕೀಯ ಮಾಡ್ತೇನೆ, ನನ್ನ ನೇತೃತ್ವದಲ್ಲೇ ಮುಂದಿನ ಚುನಾವಣೆ, ಆಗ ನೀವೆಲ್ಲ ನನ್ನ ಬೆಂಬಲಕ್ಕೆ ಬನ್ನಿ ಅಂತ ಡಿಸಿಎಂ ಡಿಕೆಶಿ ಬಹಿರಂಗವಾಗಿಯೇ ಸಂದೇಶ ರವಾನೆ ಮಾಡಿದ್ದಾರೆ.
ಇಟ್ಟಿದ್ದೀವಿ, ಪ್ರಾಣಿ ಇಲಾಖೆಯಲ್ಲಿ ಇಟ್ಟಿದ್ದೀವಿ. ಈಗ ಅಂಜುಮ್ ಪರ್ವೀಸ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ. ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀರಿ. ರೀ, ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿಬೇಡ ಅಂದ್ರೆ ಸ್ವಲ್ಪ ತಾಳ್ಮೆ ಇರಲಿ. ಏ ಇರೋ ಅಲ್ಲಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ಪಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡಿಸ್ಕೊಳಕ್ ನಿಮ್ಮೆಲ್ಲ ನಂಗೆ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನು ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತ ಅಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ.
ಸಿದ್ದರಾಮಯ್ಯ ನೇತೃತ್ವದಲ್ಲೇ ಚುನಾವಣೆ ಅಂತ ಸಿಎಂ ಆಪ್ತರು ದಾಳ ಉರುಳಿಸಿದ ಬೆನ್ನಲ್ಲೇ ಡಿಸಿಎಂ dk shivakumar ಬಹಿರಂಗವಾಗಿ ನಾನಿನ್ನೂ ಅಖಾಡದಲ್ಲಿದ್ದೇನೆ ಅನ್ನೋ ಸಂದೇಶ ರವಾನೆ ಮಾಡಿದ್ದಾರೆ. ಆದ್ರೆ ಡಿಕೆ ಹೇಳಿಕೆಗೆ ಖಡಕ್ಕಾಗಿ ಕೌಂಟರ್ ಕೊಡ್ತಿದ್ದ ಸಿಎಂ ಆಪ್ತರು ಕಳೆದ ಎರಡು ದಿನಗಳಿಂದ ಮೌನಕ್ಕೆ ಶರಣಾಗಿದ್ರೆ, ಇನ್ನೊಂದೆಡೆ ಡಿಕೆ ಆಪ್ತರಾಗಿರುವ ರಾಜ್ಯಸಭಾ ಸದಸ್ಯ ಜಿಸಿ ಚಂದ್ರಶೇಖರ್ ಡಿಕೆ ಹೇಳಿಕೆಗೆ ಬೆಂಬಲ ನೀಡಿದ್ದಾರೆ. ಇದನ್ನ ಗೃಹ ಸಚಿವ ಪರಮೇಶ್ವರ್ ಕೂಡ ಸಮರ್ಥಿಸಿಕೊಂಡಿದ್ದಾರೆ.
ಏನು ತಪ್ಪಿದೆ ಅದರಲ್ಲಿ?
ನೀವೆಲ್ಲ ಸಾಮೂಹಿಕ ನಾಯಕತ್ವ ಅಂತ ಇದ್ರಿ, ತಪ್ಪೇನಂತ ಕಾಣಿಸ್ತಿಲ್ಲ ಕೇಳಿದೆ ಸರ್.
ಅಲ್ಲ ಅಲ್ಲ ನಿಮಗೇನಾರ ತಪ್ಪು ಕಾಣಿಸ್ತಾ ಇದೆಯಾ? ಮತ್ತೆ
ಇಲ್ಲ, ಈಗ ಚರ್ಚೆ ಆಗ್ತದೆ ಸರ್.
ಅಲ್ಲ ಸರ್, ಸಿದ್ದರಾಮಯ್ಯ ಅವರು ರಿಟೈರ್ಮೆಂಟ್ ಆಗ್ತಾ ಇದೆಯಾ ಅಥವಾ ಇವರೇ ನೇತೃತ್ವ ತಗೋತಾರ ಅಥವಾ ಬೇರೆ ಏನಾದ್ರು ತಗೋತಾರ ಅಂತ ಅಷ್ಟೇ ಸರ್.
ಯಾರು?
ಈಗ ಸಿದ್ದರಾಮಯ್ಯ ಅವರು ಕೊನೆ ಚುನಾವಣೆ ಅಂತಂದು ಈಗ ಮೂರು ಬಾರಿ ಕಂಟಿನ್ಯೂ ಆಗಿದೆ.
ನೋಡಿಯಪ್ಪ, ಇಂಥದ್ದನ್ನೆಲ್ಲ ಅವ್ರು ಯಾರು ಹೇಳ್ತಾರೋ ಅವ್ರನ್ನೇ ಕೇಳ್ಬೇಕು. ನಮ್ಮನ್ನು ಕೇಳಿದ್ರೆ ನಾನು ಹೆಂಗೆ ಅವ್ರ ಬಗ್ಗೆ ಅವ್ರ ಪರವಾಗಿ ನಾನು ಉತ್ತರ ಕೊಡೋಕ್ಕಾಗ್ತದೆ?
ಸದ್ಯಕ್ಕೆ ಈಗ ಅವರು ಅಧ್ಯಕ್ಷರಿದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದಾರೆ. ಈಗ ಅವರು ಅಧ್ಯಕ್ಷರು ಹಂಗೆ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಏಕೆ ಅಂತ ಅಂತಂದರೆ ಕೆ ಪಿ ಸಿ ಸಿ ಅಧ್ಯಕ್ಷ is the supreme in the state. So ಅದರಿಂದ ಅವರು ಹೇಳೋದು ತಪ್ಪಿಲ್ಲ. ನಾನು ಅವರು ದೊಡ್ಡವರು ಏನು ಪ್ರತಿಕ್ರಿಯೆ ಮಾಡಿದ್ದಾರೆ ಅದನ್ನು ಅವ್ರನ್ನೇ ನೀವು ಕ್ವಶನ್ ಕೇಳಿ. ಬಟ್ ಈಗ ಸದ್ಯಕ್ಕೆ ಚುನಾವಣೆ ಲೋಕಲ್ ಬಾಡಿ, ಅವ್ರು ಹೇಳಿರೋದು ಮೋಸ್ಟ್ಲಿ ಲೋಕಲ್ ಬಾಡಿ ಮತ್ತು ಕಾರ್ಪೊರೇಷನ್ಸ್ ಇದೆಲ್ಲ ಬರುತ್ತಲ್ಲ, ಮುಂದಿನ ಚುನಾವಣೆಗಳು ಈಗ ಅದೇ ಇರೋದು ಸದ್ಯಕ್ಕೆ. ಅದನ್ನು ಅವ್ರ ನೇತೃತ್ವದಲ್ಲಿ ಹೋಗ್ತೀವಿ ಅಂತ ಹೇಳಿದರೆ ಅದು ಗ್ಯಾರಂಟಿ, ಅದು ಅವ್ರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಇದರ ನಡುವೆ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಕೂಡ ಡಿಕೆ ಶಿವಕುಮಾರ್ ಪರವಾಗಿನೇ ಬ್ಯಾಟ್ ಬೀಸಿದ್ದಾರೆ. ಶಿವಕುಮಾರ್ ಅವರೇ ಮುಂದಿನ ಸಿಎಂ ಆಗಲಿ ಅಂತ ಹೇಳಿದ್ದಾರೆ. ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವಕ್ಕಾಗಿ ವಾರ್ ಶುರುವಾಗಿದ್ದು, ಸಿಎಂ ಡಿಸಿಎಂ ಬಣದ ಮಧ್ಯೆ ಯಾರ ಲೀಡರ್ಶಿಪ್ ಅನ್ನೋದು ಚರ್ಚೆಗೆ ಗ್ರಾಸವಾದ್ರೆ, ಇತ್ತ ಜೆಡಿಎಸ್ನವರು ಕೂಡ ಡಿಕೆ ಪರ ವಾಲುತ್ತಿದ್ದಾರೆ. ಹಾಗಾದ್ರೆ ಮುಂದೆ ಏನಾಗುತ್ತೆ ಅನ್ನೋದೇ ಈಗಿರುವಂತಹ ಕುತೂಹಲ. Veeresh Dani, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.